ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB D ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ RRB NTPCಗೆ ಸಂಬಂಧಿಸಿದಂತೆ, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತೀಯ ಸರ್ಕಾರ ನಡೆಸುವ ಎಲ್ಲ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳು, ಅದರಲ್ಲಿ ಸಿಲ್ಲಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇವು ಅತಿ ಹೆಚ್ಚು ಸಾರಿ ಬಂದಿರ್ತಾವೆ, ಇವು ಈಸಿ ಕೂಡ ಇರ್ತಾವೆ. ಆದರೂ ಕೂಡ ನೀವು ಕೇಳಿರ್ತೀರಿ, ಆದರೂ ಕೂಡ ತಪ್ಪು ಆನ್ಸರನ್ನು ಮಾಡ್ತೀರಿ. ಅಂಥ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪೋರ್ಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಟಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ NTPCಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗ್ತಾವೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ 1000 ಪ್ರಶ್ನೆಗಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತವೆ. ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್, ಅದೇ ರೀತಿ ಮೆಂಟಲ್ ಎಬಿಲಿಟಿ ಅಂದರೆ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರದ ನೋಟ್ಸ್, ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸನ್ನು ಸೇರಿಸಿ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸ್ಗಳು ಸಿಗ್ತಾ ಇದ್ದಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡಿ. ಆದಷ್ಟು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಜನರಲ್ ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದಂತೆ ಇದು ಬಂದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತದೆ. ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಸಮುದ್ರದ ನೀರಿನಲ್ಲಿ ಇರುವ ಉಪ್ಪು ಯಾವುದು? ಸಮುದ್ರದ ನೀರಿನಲ್ಲಿ ಇರುವ ಉಪ್ಪು ಯಾವುದು ಅಂತ ಕೇಳಿರ್ತಾರೆ ಸ್ನೇಹಿತರೆ. ಸರಿಯಾದ ಉತ್ತರ ಸೋಡಿಯಂ ಕ್ಲೋರೈಡ್ ಆಗಿರ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ ಅಂತ ಟೈಮ್ ಕೊಡಂದ್ರೂ ಕೂಡ ಟೈಮ್ ಕೊಡ್ತೀವಿ, 5 ಸೆಕೆಂಡ್ಗಳ ಕಾಲ. ನೀವು ಕೂಡ ಉತ್ತರವನ್ನು ಕೂಡ ನೀವು ಕಮೆಂಟ್ ಮೂಲಕ ಕಂಟಿನ್ಯೂ ಆಗಿ ಕೊಡ್ತಾ ಹೋಗ್ಬೋದು. ಅಂದ್ರೆ ನಾವು ಹೇಳೋಕ್ಕಿಂತ ಮೊದಲೇ ನೀವು ಉತ್ತರವನ್ನು ನೀಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಯಾವುದೇ ಘನ ವಸ್ತುವನ್ನು ನೇರವಾಗಿ ಆವಿಯಾಗಿ ಪರಿವರ್ತಿಸುವ ಕ್ರಿಯೆಗೆ ಹೀಗೆನ್ನುತ್ತಾರೆ. ಅಂದ್ರೆ ಘನ ವಸ್ತು ಇರ್ತದ, ಅದನ್ನು ನೇರವಾಗಿ ಆವಿ ಆಗ್ಬೇಕು ಅಂದ್ರೆ ಯಾವುದಪ್ಪ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ಇದಕ್ಕೆ ಸರಿಯಾದ ಉತ್ತರ ಸ್ಲೆಬಿಮೇಷನ್ ಅಂತಾರೆ ಸ್ನೇಹಿತರೆ. ಇದಕ್ಕಂದ್ರೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕರ್ಪೂರ. ಕರ್ಪೂರವನ್ನು ಸುಟ್ಟಾಗ ಏನು ಬರ್ತದಲ್ಲ, ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಅದು ಕೂಡ ಆಗ್ತದೆ. ಆ ರೀತಿ ಕೂಡ ಪ್ರಶ್ನೆ ಕೂಡ ಬರ್ತಿರ್ತಾವೆ. ನಾನು ನೋಡಿದ್ರೆ ನೆಕ್ಸ್ಟ್, ಕತ್ತಲೆ ಕೋಣೆಯಲ್ಲಿ ಕೆಂಪು ದೀಪದ ಬೆಳಕಿನಲ್ಲಿ ಹಸಿರು ಎಲೆ ಇಟ್ಟರೆ ಎಲೆಯ ಬಣ್ಣ ಯಾವುದು ಆಗಿರುತ್ತದೆ ಅಂತ ಕೇಳ್ತಾರೆ. ಪ್ರಶ್ನೆನ ಅರ್ಥ ಮಾಡಿಕೊಂಡು ಉತ್ತರವನ್ನು ನೀಡ್ರಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಕತ್ತಲೆ ಕೋಣೆಯಲ್ಲಿ ಕೆಂಪು ದೀಪದ, ದೀಪ ಅಷ್ಟ ಕೆಂಪಿರ್ತದ, ಕೆಂಪು ದೀಪದ ಬೆಳಕಿನಲ್ಲಿ ಹಸಿರು ಎಲೆ ಇಟ್ಟರ, ನೀ ಯಾವುದೇ ಒಂದು ಕತ್ತಲೆ ಕೋಣೆಯಲ್ಲಿ ಹೋಗಿ ದೀಪದ ಮುಂದೆ ಅದನ್ನು ಇಟ್ರಂದ್ರೆ ಎಲೆಯ ಬಣ್ಣ ಯಾವುದಾಗಿರ್ತದ? ಕಪ್ಪಾಗಿರ್ತದ. ಸರಿಯಾದ ಉತ್ತರ ಸಿ ಡಿ ಕಪ್ಪು ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಕನ್ನಡಿಯ ಸ್ವಲ್ಪ ಒಂದೊಂದು ಮಾತ ತೊದಲಿಕ್ಕೆ ಬರ್ತಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಿಂಭಾಗಕ್ಕೆ ಲೋಹದ ತೆಳು ಲೇಪನವನ್ನು ಮಾಡಿರುತ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹಿಂದಕ್ಕೆ, ಕನ್ನಡಿ ಹಿಂದಿನ ಭಾಗಕ್ಕೆ ಏನನ್ನು ಲೇಪನ ಮಾಡಿರ್ತಾರೆ ಅಂತ ಕೇಳ್ತಾರೆ ಸ್ನೇಹಿತರೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಲ್ವರ್ ಆಗಿರ್ತದೆ. ಸ್ನೇಹಿತರೆ, ಸ್ವಲ್ಪ ಮಾತುಗಳು ಒಂದೊಂದು ಮಾತು ತೊದಲಿಕ್ಕೆ ಬರ್ತಾವೆ, ಸ್ವಲ್ಪ ಆದಷ್ಟು ಅಡ್ಜಸ್ಟ್ ಮಾಡ್ಕೊರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹಿಮೋಗ್ಲೋಬಿನ್ ಇದರಿಂದ ಮಾಡಲ್ಪಟ್ಟಿದೆ ಅಂತ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಕಬ್ಬಿನ ಯಂತ್ರ ಮಾಡಲ್ಪಟ್ಟಿರ್ತದೆ. ನೆಕ್ಸ್ಟ್, ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸವೇನು? ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಾಕತ್ತೀರಂತ ಅನ್ಕೊಂಡಿನಿ. ಯಾಕಪ್ಪ ಅಂದ್ರೆ ಕಂಟಿನ್ಯೂ ಹೇಳ್ತಾ ಹೋಗ್ತೀನಿ, ನಿಮ್ದು ಕರೆಕ್ಟ್ ಆನ್ಸರ್ ಇದೆಯಲ್ಲ ಅಂತ ನೀವೇ ಚೆಕ್ ಮಾಡ್ಕೋಬೋದಾಗಿರ್ತದೆ. ಇಲ್ಲಿ ಯಾವುದು ನಿಮ್ಮದು ಸರಿಯಾದ ಉತ್ತರ ಇಲ್ಲಿ ನೆಕ್ಸ್ಟ್ ಹಿಂಗೆ ನಂಬರನ್ನು ಹಾಕೋದೇನು ಅವಶ್ಯಕತೆ ಇಲ್ಲ, ABCD ಹಾಕೋತ ಹೋಗ್ಬಿಡ್ರಿ. ನಾನು ನಿಮ್ಗೆ 5 ಸೆಕೆಂಡ್ ಟೈಮ್ ಕೊಟ್ಟಿರ್ತೀನಿ, ನೀವು ಅದಕ್ಕೆ 6 ನಂಬರ್ ಅಂತ ಹಾಕಿ ಮತ್ತೆ ABCD ಹಾಕೋಗಿತ್ತ ಮೊದಲು ನೀವೇ ಒಂದು ಸಾರಿ ಚೆಕ್ ಮಾಡ್ಕೋತ ಹೋಗ್ಬಿಡ್ರಿ. ಹಂಗೆ ಈಗ ನಾ ಹಿಮೋಗ್ಲೋಬಿನ್ ಪ್ರಮುಖ ಕಾರ್ಯವೇನು ಅಂತ ಕೇಳಿದ್ರೆ ಇದಕ್ಕೆ R hockey A ಮತ್ತು B ಹಿಂಗೆ ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಹಾಕೊಂಬಿಟ್ರಿ. ಇದು ನೀವು ಬರೀ ನಿಮಗೆ ಚೆಕ್ ಮಾಡ್ಕೋ ಕಷ್ಟ ಇರ್ತದೆ, ನಮಗೆ ನೀವು ಉತ್ತರ ನೀಡಿರಿ ಅಂತ ಹೇಳಲ್ಲ. ನಾ ಏನಾರ ಕ್ವಶನ್ ನಂಬರನ್ನು ಕೊಟ್ಟಿದ್ವಿ ಅಂದ್ರೆ ಆ ಕ್ವಶನ್ಗೆ ಸರಿಯಾದ ಉತ್ತರ ಯಾವ್ದು ಅಂತ ಕೇಳಿದ್ವಿ ಅಂದ್ರೆ ಆ ಮಾತ್ರ ನೀವು ನಂಬರನ್ನು ಹಾಕಿ ಉತ್ತರ ಕೊಡ್ರಿ. ಆದರೆ ಈಗ ನಿಮಗೇನಾದರೂ ಡೌಟ್ ಯಾವ ಪ್ರಶ್ನೆಗೆ ಇದಕ್ಕೆ ಈಗ ಆಲ್ರೆಡಿ ಓದಿರಂತ ಅನ್ಕೋರಿ ಅಥವಾ ಓದಿಲ್ಲ ಅಂತ ಅನ್ಕೋರಿ, ನಿಮ್ದು ಮೈಂಡ್ ಎಷ್ಟು ಕರೆಕ್ಟ್ ಆಗಿದೆ, ಅದೇ ರೀತಿ ನಾವು ಎಷ್ಟು ಸ್ಟಡಿಯನ್ನು ಮಾಡಿದ್ವಿ ಅಂತ ತಿಳ್ಕೊಬೇಕಂದ್ರೆ ಈಗ 6ನೇ ಪ್ರಶ್ನೆ ಬತ್ತಾ ಏನು ನೋಡಂಗಿಲ್ಲ, ಜಸ್ಟ್ ಅದಕ್ಕೆ ಉತ್ತರ ಹಾಕೋತ ಹೋಗ್ಬಿಡೋದು. ಆ ರೀತಿ ಮಾಡಿರಿ ನಿಮಗೂ ಕೂಡ ಯೂಸ್ ಆಗ್ತದೆ. ಯಾವ್ದಕ್ಕಪ್ಪ ಅಂದ್ರೆ ನಿಮ್ದು ಎಷ್ಟು ಸ್ಟಡಿ ಮಾಡಿ ನಮ್ಗೆ ಎಷ್ಟು ಕ್ವಶನ್ ಬರ್ತಾವೆ, ಸಿಲ್ಲಿ ಕ್ವಶನ್ಗಳು ಬರ್ತಾವ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಂಡಂಗೆ ಆಕತಿ. ಅದಕ್ಕಾಗಿ ಆದಷ್ಟು ಕಮೆಂಟ್ ಮೂಲಕ ಅದು ಉತ್ತರವನ್ನು ನೀಡ್ತಾ ಹೋರಿ ಸ್ನೇಹಿತರೆ. ಇದಕ್ಕೆ 6ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಮ್ಲಜನಕದ ರವಾನೆಯನ್ನು ಹಿಮೋಗ್ಲೋಬಿನ್ ಮಾಡ್ತದ. ಎ ಅಂತ ಎ ಸರಿಯಾದ ಉತ್ತರ. ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ಪ್ರಸ್ತಾಪಿಸಿದ ವಿಜ್ಞಾನಿ ಯಾರು?
ಆಯ್ತಾ ಕಮೆಂಟು? ಪ್ರಶ್ನೆ ತಿಳಿತಲ್ಲ, ವಿಶ್ವವ್ಯಾಪ್ತಿ ಗುರುತ್ವ ನಿಯಮವನ್ನು ಪ್ರಸ್ತಾಪಿಸಿದ ವಿಜ್ಞಾನಿ ಯಾರಂತ ಪ್ರಶ್ನೆ ಇರ್ತದ. ಇದಕ್ಕೆ ನಿಮ್ಮ ಸರಿಯಾದ ಉತ್ತರನ ಕಮೆಂಟ್ ಮಾಡ್ರೆ. ಸ್ನೇಹಿತರ, ಸರಿಯಾದ ಉತ್ತರ ನ್ಯೂಟನ್ ಆಗಿರ್ತದ. ನೆಕ್ಸ್ಟ್, ತತ್ಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳಿಗೆ ಯಾವುದನ್ನು ಸೇವಿಸುತ್ತಾರೆ? ಶಕ್ತಿ ಬರೋಕೆ, ಎನರ್ಜಿ ಬರೋಕ್ಕೇನ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿರ್ತಾರೆ. ನಿಮ್ಮ ಸ್ಕೂಲಲ್ಲಿ ಕಾಲೇಜ್ದಾಗಲಿ ರನ್ನಿಂಗ್ ಓಡಿರ್ತೀರಿ. ರನ್ನಿಂಗ್ ಓಡಿ ಬಂದ ಕೂಡಲೇ ನಿಮ್ಗೆ ಏನು ತಿನ್ನಿಸ್ತಾರ ಅದ ನೋಡ್ರಿ ಇದಕ್ಕೆ ಸರಿಯಾದ ಉತ್ತರ. ಆದಷ್ಟು ಇದು ಸರಿಯಾದ ಉತ್ತರ ಯಾವ್ದಂತ ಕಮೆಂಟ್ ಮೂಲಕ ತಿಳಿಸಿ. 8ನೇ ನಂಬರ್ ಕ್ವಶನ್ ಹಾಕ್ರಿ. ಎ ಇದ್ರೆ ಎ ಅಂತ ಹಾಕ್ರಿ, ಬಿ ಇದ್ರೆ ಬಿ ಅಂತ ಹಾಕ್ರಿ, ಸಿ ಇದ್ರೆ ಸಿ, ಡಿ ಇದ್ರೆ ಡಿ. ಇದಕ್ಕೆ ಸರಿಯಾದ ಉತ್ತರ ಪ್ರತಿಯೊಬ್ಬರು ವಿಡಿಯೋ ನೋಡಕತ್ತಾರೋ ಕಮೆಂಟ್ ಮಾಡಿರಿ. ನೆಕ್ಸ್ಟ್, ವಿದ್ಯುತ್ ಬಲ್ಪಿನಲ್ಲಿರುವ ತಂತಿ ಯಾವುದರಿಂದ ಮಾಡಲ್ಪಟ್ಟಿರ್ತದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದು ಸಾಕಷ್ಟು ಎಕ್ಸಾಮ್ಗಳಲ್ಲಿ RRB group D ಆಗಿರ್ಬೋದು, NTPC ಆಗಿರ್ಬೋದು, ಅದೇ ರೀತಿ ಪೊಲೀಸ್ PSI PC ಅಂತೂ ಸಾಕಷ್ಟು ಸಾರಿ ಬಂದಿದೆ. ಪ್ರತಿಯೊಂದು ಎಕ್ಸಾಮಲ್ಲಿ ವಿಜ್ಞಾನ ವಿಷಯ ಏನಾದರೂ ಇತ್ತಪ್ಪ ಅಂದ್ರೆ ಈ ಪ್ರಶ್ನೆ ಇದ್ದೇ ಇರ್ತದೆ. ಅದಕ್ಕೆ ಸರಿಯಾದ ಉತ್ತರ ಟಂಗ್ಸ್ಟನ್ ಆಗಿರ್ತದೆ. ಭಾಳ ಎಕ್ಸಾಮ್ದಾಗ ಬಂದಿರ್ತದೆ. ಇನ್ನು ಸೋಡಿಯಂ ಕ್ಲೋರೈಡ್ ಸಾಮಾನ್ಯ ಹೆಸರು ಏನಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯ ಉಪ್ಪು. ನೆಕ್ಸ್ಟ್, ಈ ಕೆಳಗಿನ ಯಾವುದರಿಂದ ಗಾಜು ಮಾಡಲ್ಪಟ್ಟಿರುತ್ತದ? ಗಾಜನ್ನು ಯಾವ ರೀತಿ ರೆಡಿ ಮಾಡಿದಾರಪ್ಪ ಅಂದ್ರೆ ಮರಳಿನಿಂದ ರೆಡಿ ಮಾಡಿರ್ತಾರೆ. ಸರಿಯಾದ ಉತ್ತರ ಬಿ ಆಗಿರ್ತದ. ನೆಕ್ಸ್ಟ್, ರೇಡಿಯಂ ಅನ್ವೇಷಣೆ ಮಾಡಿದವರು ಯಾರು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಾರಿ ಮೆರ್ಕುರಿ ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಅದೇ ರೀತಿ 13ನೇ ಪ್ರಶ್ನೆ, ಬಾಹ್ಯಾಕಾಶ ಕೇಂದ್ರದಿಂದ ನೋಡಿದಾಗ ಬಾಹ್ಯಾಕಾಶದ ಬಣ್ಣ ಯಾವುದು? ನೀ ನಾರ್ಮಲ್ಲಾಗಿ ಭೂಮಿ ಮೇಲೆ ನಿಂತು ನೋಡಿದಾಗ ಆಕಾಶದ ಬಣ್ಣ ಯಾವುದಾಗ್ತದ? ನೀಲಿ ಆಗಿರ್ತದ. ನೀವೀಗ ಎಲ್ಲಿ ನಿಂತು ನೋಡಕತ್ತೀರಿ? ಬಾಹ್ಯಾಕಾಶದಾಗ ಹೋಗಿರಿ, ಮ್ಯಾಲೆ ಹೋಗಿರಿ, ಅವಾಗ ಏನು ಕಾಣ್ತದ? ಒರಿಜಿನಲ್ ಕಲರ್ ಕಪ್ಪಾಗಿರ್ತದ. ಅದಕ್ಕೆ ಸರಿಯಾದ ಉತ್ತರ ಕಪ್ಪು. ಸ್ನೇಹಿತರೆ, ಹಾಗಿದ್ರೆ ನಮ್ಮ ಭೂಮಿ ಮೇಲೆ ನಿಂತು ನೋಡಿದಾಗ ಬಾಹ್ಯಾಕಾಶದ ಬಣ್ಣ ನೀಲಿ ಆಗಲು ಕಾರಣ ಏನಪ್ಪ ಅಂದ್ರೆ ಸೂರ್ಯನ ಚದುರಿಕೆ, ಸಾರಿ, ಬೆಳಕಿನ ಚದುರಿಕೆ ಅಂತ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಮಾಪನದಿಂದ ಭೂಕಂಪನವನ್ನು ತೀವ್ರತೆಯನ್ನು ಅಳೆಯಲಾಗ್ತದ? ಭೂಕಂಪ ಆದಾಗ ಎದರಿಂತ್ರ ಅಳಿತಾರಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರಿಕ್ಟರ್ ಮಾಪನದಿಂದ ಅಳಿತಾರ. ನೆಕ್ಸ್ಟ್, ಈ ಕೆಳಗಿನ ಯಾವುದರಲ್ಲಿ ಬಂಗಾರವು ಕರಗುವುದು? ಬಂಗಾರ ಮಾಡೋರು ಟಂಕಶಾಲೆ ಇದ್ದವ್ರಿಗೆ ಎಲ್ಲ ಗೊತ್ತಿರ್ತದದು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಕ್ವಾರೀಜಿಯಾ, ಆಪ್ಷನ್ ಡಿ ಸರಿಯಾದ ಉತ್ತರ.
ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಏಕದಳ ಧಾನ್ಯವಲ್ಲ? ಏಕದಳ ಧಾನ್ಯ, ದ್ವಿದಳ ಧಾನ್ಯಕ್ಕಿರುವ ವ್ಯತ್ಯಾಸ ಏನಂತ ನಿಮ್ಗೆ ಗೊತ್ತಿರ್ಬೋದು. ಏಕದಳ ಅಂದ್ರೆ ಹಿಂಗಿರ್ತಾವೆ. ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಏಕದಳಕ್ಕೆ ಜೋಳ, ಗೋಧಿ, ಗೊಂಜಾಳ ಅಥವಾ ಮುಸುಕಿನ ಜೋಳ ಅಂತಲೂ ಕರೀತಾರೆ. ಹಾಗಿದ್ರೆ ಗೋಧಿ, ಅಕ್ಕಿನೂ ಕೂಡ ಏಕದಳ. ಉಳಿದಿದ್ದು ಯಾವ್ದಾದ್ರು ಬೇಳೆಕಾಳು ದ್ವಿದಳ. ಅಂದ್ರೆ ನೀವೇನಾದರೂ ಈಗ ಯಾವುದೇ ಒಂದು ಧಾನ್ಯವನ್ನು ತೆಗೆದುಕೊಂಡಾಗ ಅದನ್ನು ಸರಿಯಾಗಿ ಮಧ್ಯದಲ್ಲಿ ಕಟ್ ಮಾಡಿದಾಗ ಕರೆಕ್ಟ್ ಎರಡು ಭಾಗ ಆಗ್ಬೇಕದು. ಈಗ ಕಡಲೆ ಬೀಜ, ಕಡಲೆಕಾಯಿ, ತೊಗರಿ, ಅಲಸಂದಿ, ಹೆಸರು, ಹುಂಚಿಕಪ್ಪ. ಹುಂಚಿಕಪ್ಪ ಕೂಡ ದ್ವಿದಳ ಧಾನ್ಯದಾಗ ಒಳಗೆ ಬರ್ತದೆ. ಆದ್ರೆ ಅದು ಹಣ್ಣು ಮರದಲ್ಲಿ ಬರ್ತದೆ. ಬಟ್ ಆದರೆ ಇಲ್ಲಿ ತರಕಾರಿಗಳೊಳಗೆ ನೋಡಿದಾಗ ಅಥವಾ ನೀವು ಏನಾದರೂ ನಿತ್ಯ ಜೀವನದಲ್ಲಿ ಬಳಸ್ತೀರ ಧಾನ್ಯಗಳು ನೋಡಿದಾಗ ಕಡಲೆ, ಹೆಸರು, ಅದೇ ರೀತಿ ತೊಗರಿ ಈ ರೀತಿ ಎಲ್ಲ ಬರ್ತಾವೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದರಿಂದ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್, ಭಾಳ ಈಸಿ ಕ್ವಶನ್ ಐತಿ, ಆದ್ರೆ ಕೇಳೋದು ಮಾತ್ರ ಬೇರೆ ರೀತಿಯಲ್ಲಿ ಕೇಳಿದಾರೆ. ಈಗ ನಿಮಗಿಲ್ಲಿ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳೋದಕ್ಕೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಾರೆ. ಆ ಸಮಯದಲ್ಲಿ ಏನನ್ನ ಬಳಸ್ಕೊಳ್ತಾವಪ್ಪ ಅಂದ್ರೆ ಅವು ಬೆಳಕನ್ನು ಪತ್ರರಂಧ್ರದ ಮೂಲಕ ಬೆಳಕನ್ನು ಬಳಸಿಕೊಂಡು ಅವರು ತಮ್ಮ ಆಹಾರವನ್ನು ತಾವೇ ತಯಾರಿಸೋಕೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಾರೆ. ಆಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ಕೆಳಗಿನ ಯಾವುದರಿಂದ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿದರೆ 18ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರ ಎಂದು ಕರೀತಾರ? ಯಾರಿಗಾರ ಬಂದಿರ್ಬೇಕಲ್ಲ, ಬಂದಾರ ಅಟೆಂಡೆನ್ಸ್ ಇರ್ಬೋದಲ್ಲ, ಅವ್ರಿಗೆ ಕೂಡ ಇದು ಅನ್ವಯ ಆಕತಿ. ಅದ್ರಿಗೆ ಬಂದವ್ರಿಗೆ ಅನುಭವ ಆಗಿರ್ತದ. ಡೆಂಗ್ಯೂ ಜ್ವರ ಬಂದ್ರೆ ಇದಕ್ಕೆ ಈ ರೀತಿ ಆಗ್ತದೆ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಬಿ, ಡೆಂಗ್ಯೂ ಜ್ವರ. ನೆಕ್ಸ್ಟ್, ಮಾನವನ ರಕ್ತದಲ್ಲಿರೋ ಲೋಹ ಯಾವುದು ಅಂತ ಕೇಳಿದಾರೆ. ಮಾನವನ ರಕ್ತದಲ್ಲಿರೋ ಲೋಹ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ ಆಗಿರ್ತದ. ನೆಕ್ಸ್ಟ್, ಪ್ರಾಣಿಗಳಲ್ಲಿ ಯಾವ ಭಾಗದಲ್ಲಿ ಕೊಬ್ಬು ಸಂಗ್ರಹವಾಗಿರುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ 20ನೇ ಪ್ರಶ್ನೆಗೆ ಅಡಿಪೋಸ್ ಅಂಗಾಶಯದಲ್ಲಿ. ಈ ಕೆಳಗಿನವುಗಳಲ್ಲಿ ನೀಲ ತರಂಗ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, 21ನೇ ಪ್ರಶ್ನೆಗೆ ಈ ಕೆಳಗಿನವುಗಳಲ್ಲಿ ನೀಲ ತರಂಗ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಧ್ವನಿ ತರಂಗ ಆಗಿರ್ತದೆ, ಆಪ್ಷನ್ ಡಿ.
ಇನ್ನು 22ನೇ ಪ್ರಶ್ನೆ, ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಕೋಶಕ್ಕೆ ಸಂಬಂಧಿಸಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ವಾತಾವರಣದಲ್ಲಿರುವ ಓಜೋನ್ ನಾಶಕ್ಕೆ ಕಾರಣವಾದ ವಸ್ತು ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕ್ಲೋರಿನ್ ಆಗಿರ್ತದೆ. ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು? ಜೀವಸತ್ವ ಸಿ ಇಂತ್ರ ಬರುವ ಕೊರತೆಯಿಂದ ಬರುವ ರೋಗ ಯಾವುದು ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸ್ಕರ್ವಿ. ನಿನ್ನೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಕ್ಲಾಸನ್ನು ಮಾಡಕತ್ತಿದ್ವಿ. ಆಲ್ರೆಡಿ ಅದಕ್ಕೆ ಆ ಟಾಪಿಕ್ಗೆ ಬಂದಿತ್ತು, ಆದರೂ ಕೂಡ ಅಲ್ಲಿ ಸ್ವಲ್ಪ ಹೇಳೋದಾಗಲಿಲ್ಲ. ಆದರೆ ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ನೀವು ಕೂಡ ಓದ್ಕೊಳ್ಳಂತೆ ಕೊಟ್ಟಿದ್ವಿ. ಯಾರ್ಯಾರು ಎಷ್ಟೆಷ್ಟು ಓದಿರಿ ಅವ್ರಿಗೆ ಇದು ಪ್ರಶ್ನೆ ಗೊತ್ತಾಗಿರ್ತದೆ. ಅತ್ಯಂತ ಗಟ್ಟಿಯಾದ ಲೋಹ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಜೀವ ವಿಕಾಸ ಪ್ರಕ್ರಿಯೆಗೆ ಹೇಗೆ ನಡೆಯುತ್ತದೆ ಎಂಬುದಕ್ಕೆ ಅತ್ಯಂತ ಸಮ್ಮತ ವಿವರಣೆಯನ್ನು ನೀಡಿದ ವಿಜ್ಞಾನಿ ಯಾರು? ಸ್ನೇಹಿತರೆ, 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಾರ್ಲ್ಸ್ ಡಾರ್ವಿನ್. ನಾ ಆದಷ್ಟು ಪುಸ್ತಕದಲ್ಲಿ ಬರ್ಕೊಂಡ್ರೆ ನಿಮ್ಗೆ ಒಳ್ಳೆ ರಿವಿಷನ್ ಐತಿ ಮಾಡ್ಕೋಕೆ ಯೂಸ್ ಆಗ್ತದೆ. ಇಲ್ಲ ನಾವು ಇಲ್ಲೇ ಇದೇ ರೀತಿ ಕೇಳಿ ಇಲ್ಲೇ ಬಿಡ್ತೀನಿ ಅಂದ್ರೆ ಕೂಡ ನಿಮ್ಮ ನೆನಪಿನ ಶಕ್ತಿ ಸ್ಟ್ರಾಂಗ್ ಇತ್ತಂದ್ರೆ ಪರವಾಗಿಲ್ಲ. ನೆಕ್ಸ್ಟ್ 27ನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕಬಲ್ಲ ಪ್ರಾಣಿ ಯಾವುದು? ಇಲ್ಲಿ ಇದ್ರೊಳಗೆ ಒಂದು ಇದನ್ನು ಕೊಡ್ತೀನಿ, ಅತಿ ಸೂಕ್ಷ್ಮವಾಗಿ ಅಥವಾ ಅತಿ ನಿಧಾನವಾಗಿ ಚಲಿಸುವ ಪ್ರಾಣಿ ಇದ್ರೊಳಗೆ ಆಗಿರ್ತದೆ. ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಮೆ ಆಗಿರ್ತದೆ. ಇದು 150 ವರ್ಷಕ್ಕಿಂತ ಹೆಚ್ಚಿನ ವರ್ಷವೂ ಕೂಡ ಇದು ಬದುಕಬಲ್ಲದು. ಶಬ್ದವನ್ನು ಅಳೆಯುವ ಮಾನ ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಸ್ನೇಹಿತರೆ, 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಡೆಸಿಬಲ್ ಅಂತ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, 29ನೇ ಪ್ರಶ್ನೆ, ಪಿಟ್ಯುಟರಿ ಗ್ರಂಥಿಯು ಮಾನವನ ದೇಹದ ಯಾವ ಭಾಗದಲ್ಲಿ ಇರ್ತದ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ತಲೆ ಭಾಗದಲ್ಲಿ ಇರ್ತದ. ಕೆಳಗಿನವುಗಳಲ್ಲಿ ಯಾವುದು ಅಣು ಖನಿಜ? ಸ್ನೇಹಿತರೆ, ಇದಕ್ಕೆ 30ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯುರೇನಿಯಂ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ 1000 ಪ್ರಶ್ನೆಗಿಂತ ಹೆಚ್ಚಿನ ಪ್ರಶ್ನೆ ತೆಗೆಯಲಾಗಿರ್ತದೆ. ಅದೇ ರೀತಿ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ GKಗೆ ಸಂಬಂಧಿಸಿದಂತೆ ಇನ್ನೂ 1300 ಪ್ರಶ್ನೆಗಳನ್ನು ಬಿಡ್ತದೆ, ಅದು ಕೂಡ ಉಚಿತವಾಗಿ ಕೂಡ ಬಿಡ್ತದೆ. ಅದಕ್ಕಾಗಿ ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಅದೇ ರೀತಿ ನೆಕ್ಸ್ಟ್ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ಸಿಲೆಬಸ್ಸಲ್ಲಿ ಏನೇನಿದೆಪ್ಪ ಅಂದರೆ GK science ಆಗಿರ್ಬೋದು, ಅದೇ ರೀತಿ ನಿಮಗೆ ಮೆಥಮೆಟಿಕ್ಸು ಮತ್ತು ರೀಸನಿಂಗು ಇವೆಲ್ಲ ನೋಟ್ಸು ಮತ್ತು ಕರೆಂಟ್ ಅಫೇರ್ಸು, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಇವೆಲ್ಲ ಸೇರಿ ಕೇವಲ 200 ರೂಪಾಯಿದಾಗ ಕೊಡ್ತಾರೆ. ಇದು ಬಂದು ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ಅಂತಲೇ ಹೇಳ್ಬೋದು. ಬೇರೆದವರಿಗೆ ಡೈರೆಕ್ಟ್ ನೀವು ಮೆಸೇಜ್ ಮಾಡಿ ನಮ್ಮ ಸ್ಕ್ರೀನ್ಶಾಟನ್ನು ಕಳಿಸದೆ ನೀವು ಡೈರೆಕ್ಟ್ ಕೇಳಿದ್ರಪ್ಪ ಅಂದ್ರೆ 300ವರೆಗೂ ಕೂಡ ಆಗ್ತದೆ. ಅದಕ್ಕಾಗಿ ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ಕೇವಲ 200 ರೂಪಾಯಿಗೆ ನಿಮಗೆ GK ಮತ್ತು ಸೈನ್ಸ್, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಇವೆಲ್ಲ ಕೈ ಬರೆದು ನೋಟ್ಸ್ ಇರ್ತಾವೆ. ಯಾಕಂದ್ರೆ ಮ್ಯಾಥ್ಸು ಮತ್ತು ರೀಸನಿಂಗನ್ನು ನೀವು ಏನಾದರೂ ಕಂಪ್ಯೂಟ್ರಲ್ಲಿ ಟೈಪ್ ಮಾಡಿಸಿದ್ದೆ ಅಂದ್ರೆ ಸಿಗ್ತಪ್ಪ ಅಂದ್ರೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಅದಕ್ಕಾಗಿ ಕೈ ಬರೋದು ನೋಟ್ಸ್ ಇರ್ತಾವೆ. ಮತ್ತು ಅದೇ ರೀತಿ 1 ಇಯರ್ ಕರೆಂಟ್ ಅಫೇರ್ಸು ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ಸೇರಿ ಕೇವಲ 200 ರೂಪಾಯಿಗೆ ನೀಡ್ತಾರೆ. ಯಾರಿಗಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ತೆಗೆದುಕೊಳ್ಳಬಹುದು. ನೆಕ್ಸ್ಟ್ ಪ್ರಶ್ನೆ, 31ನೇ ಪ್ರಶ್ನೆ, ಯಾವುದು ಬಣ್ಣವಿಲ್ಲದ ವಾಸನೆವಿಲ್ಲದ ವಿಷಕಾರಿ ಅನಿಲ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್ ಮೋನಾಕ್ಸೈಡ್. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ 32ನೇ ಪ್ರಶ್ನೆ, ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದಾಗಿ ಯಾವ ಸಮಸ್ಯೆ ಉಂಟಾಗ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಬಂದು ಸರಳ ಗಾಯಿಟರ್ ಅಂತ ಹೇಳ್ತಾರೆ. ಇದಕ್ಕೆ ಈ ರೋಗ ಕೂಡ ನಿಮಗೆ ಕಾಣಿಸ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಆಗಿರುವುದಿಲ್ಲ? ಸ್ವಲ್ಪ ನೋಡ್ಕೋರಿಲ್ಲಿ, ಆಗಿರುತ್ತದೆ ಆಗಿರುತ್ತಿಲ್ಲ ಅಂತ ಕೇಳಿರ್ತಾರೆ. ಅಲ್ಲಿ ಸ್ವಲ್ಪ ನಾವು ಕ್ವಶನನ್ನು ಸರಿಯಾಗಿ ನೋಡ್ಕೋಬೇಕು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ಯಾವುದು ಹಾರಬಲ್ಲ ಸಸ್ತನಿ ಆಗಿದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾವಲಿ. ನೆಕ್ಸ್ಟ್ ಪ್ರಶ್ನೆ, 35ನೇ ಪ್ರಶ್ನೆ, ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಕ್ತ. ನೆಕ್ಸ್ಟ್ 37ನೇ ಪ್ರಶ್ನೆ, ವಾಯು ಒತ್ತಡವನ್ನು ಅಳೆಯುವುದು ಎದರಿಂತ್ರ ಅಳಿತಾರ ಅಂತ ಕೇಳ್ತಾರೆ. ವಾಯುವನ್ನು, ಗಾಳಿಯನ್ನು, ಒತ್ತಡವನ್ನು ಎದರಿಂತ್ರ ಅಳಿತಾರೋ ಅಂತ ಕೇಳ್ತಾರೋ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬ್ಯಾರೋಮೀಟ್ರಿಂತ್ರ ಅಳಿತಾರ.
ಬೈಸಿಕಲನ್ನು ಮೊಟ್ಟ ಮೊದಲ ಬಾರಿಗೆ ಸೃಷ್ಟಿಸಿದವರು ಯಾರು? ಕಂಡುಹಿಡಿದವರು ಯಾರು? ಮ್ಯಾಕ್ ಮಿಲನ್ ಅಂತ ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಪ್ರಶ್ನೆ, ಶಬ್ದ ಈ ಕೆಳಗಿನಗಳ ಪೈಕಿ ಯಾವುದರಲ್ಲಿ ಚಲಿಸುವುದಿಲ್ಲ? ಶಬ್ದ ಗಾಳಿ ಯಾವುದರಲ್ಲಿ ಸ್ಪೀಡ್ ಚಲಿಸ್ತದಂತ ಗೊತ್ತೈತಲ್ಲ, ಅದೇ ನೋಡಿದಕ್ಕೆ ಸರಿಯಾದ ಉತ್ತರ ರೀ ಸ್ನೇಹಿತರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಿರ್ವಾತ ಪ್ರದೇಶದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಕ್ರಿಯೆ ಮತ್ತು ಪ್ರಕ್ರಿಯೆಗಳು ಮತ್ತು ವಿರುದ್ಧ ದಿಕ್ಕಿನಲ್ಲಿರುತ್ತವೆ. ಕ್ರಿಯೆ ಮತ್ತು ಪ್ರಕ್ರಿಯೆಗಳು ಕ್ರಿಯೆ ಮತ್ತು ಪ್ರಕ್ರಿಯೆಗಳು ಮತ್ತು ವಿರುದ್ಧ ದಿಕ್ಕಿನಲ್ಲಿರುತ್ತವೆ. ಇದು ಯಾರ ಪ್ರತಿಪಾದಿಸಿದ ತತ್ವವಾಗಿದೆ ಅಂತ ಕೇಳಿರ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಸರ್ ಐಸಾಕ್ ನ್ಯೂಟನ್. ಸ್ನೇಹಿತರೆ, ನೀವು ಸರಿಯಾಗಿ ಕ್ಲಾಸ್ ಕೇಳ್ತಾ ಇದ್ರಂತ ಒಂದು ಟೆಸ್ಟ್. ನಾ ಈ ಸ್ಟುಡಿಯೋದಾಗ ಈಗ 40 ಪ್ರಶ್ನೆ ಬಂದಿಲ್ಲ, 40 ಪ್ರಶ್ನೆ ಒಳಗೆ ಒಂದು ನಂಬರ್ ಹಾರಿಸಿ ಬಂದೀನಿ. ಅಂದ್ರೆ ಈಗ ಒಮ್ಮೆ 25ರಿಂದ 27 ಈ ರೀತಿ ಒಂದು 26ನೇ ನಂಬರ. ಈ ಇದ್ರೊಳಗೆ ನಿಮ್ದು ಮೆಂಟಲ್ ಎಬಿಲಿಟಿದು ಎಷ್ಟು ಸ್ಟ್ರಾಂಗ್ ಇದೀರಿ ನೀವು ಅಂತೇಳಿ ನೋಡೋಕೆ ಟೆಸ್ಟ್ ಇರ್ತದೆ. ಅದು ಯಾವ ಕ್ವಶನ್ ನಂಬರನ್ನು ಹಾರಿಸಿ ಬಂದೀನಿ ಅಥವಾ ಅದು ಜಿಗದು ಬಂದೀವಿ ಅದನ್ನು ಬಿಟ್ಟು ಅಂತೇಳಿ ಆದಷ್ಟು ಕಮೆಂಟ್ ಮೂಲಕ ಹೇಳ್ರಿ. ಹೊಳ್ಳಿ ಕ್ವಶನನ್ನು ನೋಡೋಕೆ ಹೋಗ್ಬೇಡ್ರಿ, ನೋಡ್ಲಾರ ಹೇಳ್ರಿ. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರೀಯ ವಿಜ್ಞಾನ ದಿನವಂದು ಯಾವ ದಿನ ಆಚರಿಸ್ತಾರಂತ ಕೇಳ್ತಾರೆ. ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವ ದಿನ ಆಚರಿಸುತ್ತಾರೆ? ಈಗ ಇತ್ತಿತ್ತಲಾಗ ಮೊನ್ನೆ ಮೊನ್ನೆ ಆಚರಿಸಿರ್ರಿ, ಸ್ಟೋರಿ ಸ್ಟೇಟಸ್ ಅನ್ನೋ ಬೆಂಕಿನ ಹಾಕಿದ್ರಿ ನೋಡ್ರಿ, ನೆನಪಿದ್ರೆ ಹೇಳ್ರಿ ಸ್ನೇಹಿತರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 28. ನೆಕ್ಸ್ಟ್ ಪ್ರಶ್ನೆ, ಬೆಳಕು ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ? ಜಳ ಯಾವ ಮನೆ ಐತ್ರಿ? ಇದಕ್ಕೆ ಸರಿಯಾದ ಉತ್ತರ 42ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗಾಳಿಯಲ್ಲಿ ವೇಗವಾಗಿ ಚಲಿಸ್ತದ, ಆಪ್ಷನ್ ಡಿ. ಭಾರತದಲ್ಲಿ ಕ್ಷಿಪಣಿಗಳ ಪರೀಕ್ಷಾ ಕೇಂದ್ರ ಎಲ್ಲಿ ಇರುವುದು ಅಂತ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಂಡೀಪುರ. ನೆಕ್ಸ್ಟ್ ಪ್ರಶ್ನೆ, ಒತ್ತಡವನ್ನು ಯಾವ ಮಾನದಲ್ಲಿ ಅಳೆಯಲಾಗ್ತದ ಅಂತ ಕೇಳಿರ್ತಾರೆ ಸ್ನೇಹಿತರೆ. 44ನೇ ಪ್ರಶ್ನೆ ಸರಿಯಾದ ಉತ್ತರ ಪ್ಯಾಕ್ಸಲ್ ಅಳೆಯಲಾಗ್ತದ. ಸ್ನೇಹಿತರೆ, ಯಾವುದೇ ಒಂದು ಪ್ರಶ್ನೆಯನ್ನಾಗಲಿ ಅಥವಾ ಒಂದು ಯಾವುದೋ ಒಂದು ವಿಷಯವನ್ನಾಗಲಿ ನೀವು ಒಂದೇ ಸಾರಿ ಓದೋದ್ರಿಂದ ನೆನಪುಳಿಯಂಗಿಲ್ಲ. ನೀವು ಯಾರ್ದ ಕಡೆ ನೋಟ್ಸರ ತಗೋರಿ ಅಥವಾ ಬುಕ್ಸರ ತಗೋರಿ ಅಥವಾ ಇನ್ಯಾವುದೇ ಏನೋ ತಗೋರಿ ಅಥವಾ ಕ್ಲಾಸನ್ನು ಕೇಳ್ರಿ, ಒಂದೇ ಸಾರಿ ಕೇಳೋದ್ರಂತ ಯಾವುದೂ ಕೂಡ ಪರ್ಮನೆಂಟಾಗಿ ಉಳಿಯಂಗಿಲ್ಲ. ನೀವು ಆದಷ್ಟು ಈಗ ಕ್ಲಾಸ್ ಕೇಳಾಕತ್ತೀರಲ್ಲೋ, ಕ್ಲಾಸ್ ಕೇಳೋದಾಗ ಇದನ್ನು ಏನು ಮಾಡಿರಿ, ಪ್ರತಿಯೊಂದನ್ನು ಕೂಡ ಕ್ವಶನ್. ಈಗ ಶರೀರದ ಯಾವ ಭಾಗದಲ್ಲಿ ಗ್ಲುಕೋಮಾ ಕಾಯಿಲೆ ಬರುತ್ತದೆ ಅಂತ ಕೇಳಿರ್ತಾರೆ. ಇದನ್ನು ಪ್ರಶ್ನೆ ಬರ್ಕೋರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಇರ್ತದೆ ಅಂತ ಡೈರೆಕ್ಟ್ ಆನ್ಸರ್ನ ಬರ್ಕೊಂಡು ಮತ್ತೆ ಒಂದು ವಾರದಾದಮೇಲೆ, ಅಂದ್ರೆ ನಾನು ಆಲ್ರೆಡಿ ಯಾವ ರೀತಿ ಓದ್ಬೇಕಂತ ಹೇಳಿದ್ದೆ, ಈಗ ಸೋಮವಾರಿಂದ ಶನಿವಾರ ಮಟ್ಟ ಏನು ಓದಿರ್ತೀರಲ್ಲ ಅದನ್ನು ಮತ್ತೆ ರಿವಿಷನ್ ಮಾಡ್ಕೋಬೇಕು ನೀವು. ಎಂಥ ವ್ಯಕ್ತಿ ಅದನಂದ್ರೂ ಕೂಡ ಒಂದು ವಿಷಯನ ಒಂದೇ ಸಾರಿ ಕೇಳಿದಾಗ ನೆನಪುಳಿಯೋದಿಲ್ಲ. ನೆನಪುಳಿಯೋದು ಕೇವಲ 100ರಲ್ಲಿ ಒಬ್ಬರಿಗೆ ಉಳಿಬೋದು. ಬಟ್ ಆದರೆ ನಮ್ಮ ನಿಮ್ಮಂಥವ್ರಿಗೆ, ನಿಮಗೆ ಅಂತಂತ ಅನ್ನಕತ್ತಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದೇ ಇರ್ತದೆ, ಅದೇ ರೀತಿ ಇರ್ತದೆ. ಅದಕ್ಕಾಗಿ ಪ್ರತಿಯೊಂದನ್ನು ನೀವು ಯಾರ್ದ ಕ್ಲಾಸ್ ಕೇಳ್ರಿ, ಯಾವುದೇ ಸರ್ದ ಕ್ಲಾಸ್ ಕೇಳ್ರಿ, ಆದಷ್ಟು ಎಲ್ಲ ಪ್ರಶ್ನೆಗಳನ್ನು ಆದಷ್ಟು ನೀವು ಬರೆದು ಇಟ್ಕೊಂಡ್ರೆ ಅಂದ್ರೆ ಪ್ರತಿದಿನ ಒಂದು ಸೈನ್ಸ್ ಕ್ಲಾಸ್ ಕೇಳ್ತೀರ, ಪ್ರತಿದಿನ 50 50 ಅಂತ 100, ಅಲ್ಲೇ 100 ಅದು ನಿಮಗೆ 100 ಇಂಥ ಡೈಲಿ ಇಂಥ ಎಷ್ಟು ಪ್ರಶ್ನೆ ಕೇಳ್ತೀರಿ ನೀವು. ಅವು ರಿಪೀಟ್ ಆದರೂ ಪರವಾಗಿಲ್ಲ, ರಿಪೀಟ್ ಆದರೂ ಕೂಡ ಬರ್ಕೋರಿ, ಯಾಕಂದ್ರೆ ನೀವು ಓದುವಾಗ ರಿವಿಷನ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಂದು ಕ್ಲಾಸ್ ಯಾರದೇ ಒಬ್ಬರದ್ದು ಸರ್ ಕ್ಲಾಸ್ ಕೇಳ್ರಿ, ಆದಷ್ಟು ಬರ್ಕೋರಿ. ರೀಸನಿಂಗ್ ಆಗಿರಲಿ, ಮ್ಯಾಥಮೆಟಿಕ್ಸ್ ಆಗಲಿ, ಅದೇ ರೀತಿ ಸೈನ್ಸ್ ಆಗಿರಲಿ, GK ಆಗಿರಲಿ. ಈ ವರ್ಷ ಏನಾದರೂ ನಿಮ್ದು ಏನೋ ಒಂದು ಬೈ ಚಾನ್ಸ್ ಆಗಲಿಲ್ಲಪ್ಪ ಅಂದರೂ ಕೂಡ ನೆಕ್ಸ್ಟ್ ಇದಕ್ಕಿಂತ ನೆಕ್ಸ್ಟ್ ದೊಡ್ಡ ಹುದ್ದೆ ಕರೀತಾರೆ. ಈಗ ಗ್ರೂಪ್ ಡಿಗೆ ನೀವು ಟ್ರೈ ಮಾಡಾಕತ್ತೀರಿ, ಗ್ರೂಪ್ ಡಿ ಸತಿ ಆಗಲಿಲ್ಲಪ್ಪ, ಬೈ ಚಾನ್ಸ್ ಆಗಲಿಲ್ಲ, ನೆಕ್ಸ್ಟ್ ಇರ್ತದಲ್ಲ ನಿಮ್ಮದು NTPC ಕರೀತಾರೆ. ಎನ್ ಟಿನ ಗ್ರೂಪ್ ಸಿ ಗ್ರೂಪ್ ಡಿ ಐತಲ್ಲ, ಯಾವಾಗಾರ ಒಮ್ಮೆ ಕರೀತಾರೆ 4 ವರ್ಷ 5 ವರ್ಷಕ್ಕೆ. ಆದರೆ NTPC MTS ವರ್ಷ ಫಿಕ್ಸ್ ರಿಕ್ವೈರ್ಮೆಂಟ್ ಇರ್ತಾವೆ. ಅದೇ ರೀತಿ SSC GD ಇರ್ತದೆ. ಇವು ನಿಮ್ಮ ಫಿಕ್ಸ್ ಆಗತ್ತಾವ. ಹೈಟ್ ಇರದೇ ಇದ್ದವ್ರಿಗೆ SSC ಬರಲ್ಲ, ಬಟ್ ಉಳ್ಕೆದವ್ರಿಗೆ ಕೂಡ MTS ಇರ್ತಲ್ಲ, ಆರಾಮಾಗಿ ನೀವು ಕಡೆಯಕ್ಕೆ ಹಾಕಿರಿ. ಅದಕ್ಕಾಗಿ ಯಾವುದೇ ಒಂದು ಕ್ಲಾಸ್ ಕೇಳಿದ್ರು ಕೂಡ ಪೆನ್ನು ಪೇಪರ್ ಇಟ್ಕೊಂಡು ಕೇಳ್ರಿ. ಅದೇ ರೀತಿ ಪ್ರತಿಯೊಂದು ಕ್ವಶನನ್ನು ಬರ್ಕೋರಿ. ನೆಕ್ಸ್ಟ್ ನಿಮಗೆ ಬೇರೆ ರಿಕ್ವೈರ್ಮೆಂಟ್ ಆತಂದ್ರೆ ಪೊಲೀಸ್ ಆಗಲಿ, PSI ಆಗಲಿ, ಅಥವಾ SD ಆಗಲಿ, FD ಆಗಲಿ, KS ಆಗಲಿ, ಎಲ್ಲದಕ್ಕೂ ಕೂಡ ಇವ ಪ್ರಶ್ನೆ ಇರ್ತವೆ. ಯಾಕಂದ್ರೆ ಜನರಲ್ ಸೈನ್ಸ್ ಅಂದ್ರೆ ಎಲ್ಲದ್ರಾಗೂ ಬರತ್ತಾವೆ. ಅದೇ ರೀತಿ ಮೆಥಮೆಟಿಕ್ಸ್ ಬರ್ತದೆ, ರೀಸನಿಂಗ್ ಬರ್ತದೆ, GK ಬರ್ತದೆ. ಇವೆಲ್ಲ ಕೂಡ ಎಲ್ಲ ಎಕ್ಸಾಮ್ಗೆ ಯೂಸ್ ಆಗತ್ತಾವು. ಅದಕ್ಕಾಗಿ ಆದಷ್ಟು ಯಾರದೇ ಒಂದು ಕ್ಲಾಸ್ ಕೇಳಿದ್ರು ಕೂಡ ಪ್ರತಿಯೊಂದು ಪ್ರಶ್ನೆನ ಬರ್ಕೋರಿ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಶರೀರದ ಯಾವ ಭಾಗಕ್ಕೆ ಗ್ಲುಕೋಮಾ ಕಾಯಿಲೆ ಬರುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಡಿ ಕಣ್ಣೋಕೆ ಬರ್ತದೆ. ನೆಕ್ಸ್ಟ್, ಈ ಕೆಳಗಿನ ಯಾವುದು ಇಂಗಾಲದ ಬಹುರೂಪವಲ್ಲ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸತು, ಆಪ್ಷನ್ ಡಿ ಸತು ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಾಲಿನ ಸಾಂದ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಸ್ವಲ್ಪ ಈಸಿ ಐತಿ ಅಂತ ಅನ್ಕೋತೀನಿ, ಆದಷ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿರ್ತೀರ ಅಂತ ಅನ್ಕೋತೀನಿ. ಸ್ನೇಹಿತರೆ, ಲ್ಯಾಕ್ಟೋಮೀಟರ್ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ನೆಕ್ಸ್ಟ್, ಶರೀರದಲ್ಲಿ ತಯಾರಾಗುವ ಜೀವಸತ್ವ ಯಾವುದು? ಇದು ಭಾಳ ಇಂಪಾರ್ಟೆಂಟ್, ಪ್ರತಿ ಸಾರಿ ಸಾಕಷ್ಟು ಎಕ್ಸಾಮಲ್ಲಿ ಕೂಡ ಬಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದಕ್ಕೆ ಸರಿಯಾದ ಉತ್ತರ ಜೀವಸತ್ವ ಕೆ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬಿರುವ ಅನಿಲ ಯಾವುದು? ತಂತಿ ಯಾವುದಂತ ನೋಡಿದ್ರಿ, ಈಗ ಅನಿಲ ಯಾವುದು, ಅದ್ರೊಳಗೆ ಯಾವ್ದನ್ನು ತುಂಬಿರ್ತಾರೆ ಅಂತೇಳಿ ಕೇಳ್ತಾರೆ. ಸ್ನೇಹಿತರೆ, ನೈಟ್ರೋಜನ್ನ ತುಂಬಿರ್ತಾರೆ.
ಬಲ್ಬ್ ಹೊಡೆದ ಮೇಲೆ ಬೆಳ್ಳಗೆ ಬರ್ತದೆ ನೋಡ್ರಿ ಬೇಕಾರೆ. ಪೆನ್ಸಿಲಿನಲ್ಲಿ ಉಪಯೋಗಿಸುವ ವಸ್ತು ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗ್ರಾಫೈಟ್. ಸ್ನೇಹಿತರೆ, ಒಟ್ಟಾರಾಗಿ ಇವತ್ತು ಅತಿ ಹೆಚ್ಚು ಬಾರಿ ಕೇಳಲಾದ ಸಿಲ್ಲಿ ಕ್ವಶನ್, ಸಿಲ್ಲಿನಾಗಿರ್ಬೋದು ಅದರ ಒಂದು ಟಫ್ ಕೂಡ ಬಂದಿರ್ತಾವೆ. ಎಲ್ಲಕ್ಕಿಂತ 50 ಪ್ರಶ್ನೆಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ 50ರಿಂದ 100 ಚರ್ಚೆ ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಏನು ಕ್ವಶನನ್ನು ಬರ್ಕೋರಿ, ನಿಮಗೆ ಯೂಸ್ ಆಕ್ಕವ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಪರೀಕ್ಷೆಗೆ ಕೂಡ ಇವು ಜನರಲ್ ಸೈನ್ಸ್ ಸಿಲೆಬಸ್ಸಲ್ಲಿ ಇತ್ತಂದ್ರೆ ಎಲ್ಲ ಕೂಡ ಯೂಸ್ ಆಗೇ ಆಗ್ತಾವೆ. ಅದಕ್ಕಾಗಿ ಆದಷ್ಟು ಸರಿಯಾಗಿ ಬರ್ಕೊಳ್ರಿ ಸ್ನೇಹಿತರೆ. ಅದೇ ರೀತಿ ನಿಮಗೇನಾದರೂ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ, ಅದೇ ರೀತಿ GKಗೆ ಸಂಬಂಧಿಸಿದಂತೆ, ಅದೇ ರೀತಿ ನಿಮಗೆ ರೀಸನಿಂಗು ಮತ್ತು ಮೆಥಮೆಟಿಕ್ಸಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ಕೇವಲ 200 ರೂಪಾಯಿದಲ್ಲಿ ನಿಮ್ಗೆ ಸಿಲೆಬಸ್ಸಲ್ಲಿರುವ ನೋಟ್ಸು, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ ಕೇವಲ 200 ರೂಪಾಯಿದಾಗ. ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಾದರೂ ನಿಮಗೆ ಇದಕ್ಕಿಂತ ಚಲೋ ಇರೋ ನೋಟ್ಸ್ ಸಿಕ್ಕು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳಬೋದು. ಸ್ನೇಹಿತರೆ, ನೀವು ಯಾವುದೇ ಒಂದು ಕ್ಲಾಸ್ ಆಗಲಿ ನೋಟ್ಸ್ ಆಗಲಿ ಒಬ್ಬರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗಬೇಡ್ರಿ. ಈಗ ನಮ್ಮದೇ ಅಂತಲ್ಲ, ಬೇರೆದವ್ರದ್ದು ಅಂತಲ್ಲ. ಯಾಕಪ್ಪ ಅಂದ್ರೆ ಕೆಲವೊಂದು ವಿಷಯ ಕೆಲವೊಂದೊಬ್ಬರ ಕ್ಲಾಸ್ನಾಗ ಇರ್ತಾವೆ. ಅದೇ ರೀತಿ ಕೆಲವೊಂದು ಈಗ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಹೇಳ್ತೀವಿ ನೋಡ್ರಿ, ಇಲ್ಲಿ ಬೇಕಾರೆ ಸಾಕಷ್ಟು ಪುಸ್ತಕಗಳದಾವೆ. ಇವ್ರದ್ದೇ ಯಾಕೆ ತಗೋರಿ ಅಂತ ಈಗ GKಗೆ ಸಂಬಂಧಿಸಿದಂತೆ ನೋಡ್ರಿ, ಪರಮದ ನೂತನ GK ಐತಿ, ಅದೇ ರೀತಿ ಚಿಗುರು ಐತಿ, ಇನ್ನು ಸಾಕಷ್ಟು ಪುಸ್ತಕಗಳದಾವೆ. ಒಂದಿಷ್ಟು ಪುಸ್ತಕಗಳು ಟ್ರೆಂಡಿಂಗ್ದಾಗ ಬಂದಿರ್ತವೆ. ಯಾಕಂದ್ರೆ ಆ ಸಮಯಕ್ಕೆ ಅವು ಅಷ್ಟು ಚಲೋ ಅನ್ಸಿರ್ತಾವೆ. ಮತ್ತು ಮುಂದಿನ ವಿಷಯಕ್ಕೆ ಮುಂದೆ ಮತ್ತೆ ಯಾವ್ದಾರ ಅಪ್ಡೇಟ್ ಆತಂದ್ರೆ ಮತ್ತೆ ಇನ್ನೊಂದು ಪುಸ್ತಕ ಯಾರು ರಿಲೀಸ್ ಮಾಡೇ ಇರ್ತಾರೆ. ಈ ರೀತಿಯಾಗಿ ಬರ್ತಾ ಇರ್ತಾವೆ. ಅದಕ್ಕಾಗಿ ಆದಷ್ಟು ಒಬ್ಬರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗ್ಬೇಡ್ರಿ. ಒಂದೆರಡು ಕ್ಲಾಸ್ ತಗೋರಿ. ಈಗ ನೀವು ಯಾವುದೇ ಒಂದು ಹುದ್ದೆಯನ್ನು ಪಡೆದುಕೊಳ್ಳಬೇಕಂದ್ರೆ ಯಾವುದೂ ಕೂಡ ಇಲ್ಲಿ ಉಚಿತವಾಗಿ ಸಿಗಂಗಿಲ್ಲ. ಯಾಕಂದ್ರೆ ಅವ್ರದ್ದೇ ಆದ ಪರಿಶ್ರಮ ಪಟ್ಟಿರ್ತಾರೆ. ಅದಕ್ಕಾಗಿ ನೀವು ಕೂಡ ಸ್ವಲ್ಪ ಅಮೌಂಟ್ ಆದರೂ ಕೂಡ ಪೇ ಮಾಡಲೇಬೇಕಾಗ್ತದೆ. ನೀವು ಯಾವುದೇ ಒಂದು ಈಗ ಈಶ್ವರಗಿರಿ ಸರ್ದು ಕ್ಲಾಸ್ ತೊಗೋರಿ, ಅದೇ ರೀತಿ ಸುಮಿತ್ ಸರ್ ತೊಗೋರಿ. ಸುಮಿತ್ ಸರ್ದು ಮೊನ್ನೆ ತಾನೇ 500 1500 ರೂಪಾಯಿ ಕ್ಲಾಸ್ ಇಟ್ಟಿದ್ರು ಅವರು. ಆ 3000 ರೂಪಾಯಿ ಇದ್ದಿದ್ದು 1500 ರೂಪಾಯಿ ಇಟ್ಟಿದ್ದು. ಯಾರ್ಯಾರೆಲ್ಲ ಅದನ್ನು ಯುಟಿಲೈಸ್ ಮಾಡ್ಕೊಂಡಿರೋ ಗೊತ್ತಿಲ್ಲ. ಅದೇ ರೀತಿ ಈಶ್ವರಗಿರಿ ಸರ್ದು ಕ್ಲಾಸ್ ಹೇಳ್ತಾರೆ, ಆನ್ಲೈನ್ ಕ್ಲಾಸ್. ಇನ್ನೂ ಸಾಕಷ್ಟು ಅಕಾಡೆಮಿ ಇದಾವೆ. ಒಂದಿಷ್ಟು ಫ್ರೀನೂ ಹೇಳ್ತಾರೆ, ಒಂದಿಷ್ಟು ಫ್ರೀ ಹೇಳಿದ್ದು ಯಾವ ರೀತಿ ಅಂದ್ರೆ ಕ್ವಶನ್ ಪೇಪರನ್ನು ಚರ್ಚೆ ಮಾಡ್ತಾರೆ. ಆದರೆ ಅಲ್ಲಿ ಸಿಲಾಬಸ್ನ ಕಂಟಿನ್ಯೂ ಆಗಿ ಹೇಳಿದ್ದು ಎದ್ರೊಳಗೆ ಅಂದ್ರೆ ಪೇ ಮಾಡಿ ಅಂತ ತೊಗೋತೀರ, ಅದರಲ್ಲಿ ಕರೆಕ್ಟಾಗಿ ಹೇಳಿರ್ತಾರೆ. ಸ್ನೇಹಿತರೆ, ಆದಷ್ಟು ಕ್ಲಾಸ್ ಆದರೂ ತೊಗೊಳ್ರಿ, ಅಥವಾ ನೀವೇ ಸೆಲ್ಫ್ ಸ್ಟಡಿ ಮಾಡ್ತೀರಂದ್ರೆ ಸರಿಯಾದ ಬುಕ್ಗಳನ್ನ ತೊಗೊರಿ. ಬುಕ್ಗಳನ್ನ ತೊಗೊಂಡು ಅಥವಾ ಬೆಸ್ಟಪ್ಪ ಅಂದ್ರೆ ನಿಮಗೆ ಯಾವುದು ಬುಕ್ಕನ್ನು ಪರ್ಚೇಸ್ ಮಾಡ್ಲಾರ್ದೆ ಇರೋದಂದ್ರೆ 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕವನ್ನು ಓದಿದ್ರೆ ಬೆಸ್ಟ್ ನೋಡಿ ಸ್ನೇಹಿತರೆ, ಬೆಸ್ಟ್ ಇರ್ತದೆ. ಅದರಲ್ಲಿ ಎಲ್ಲ ಕೂಡ ಕವರ್ ಆಗಿರ್ತದೆ. ಅದೇ ರೀತಿ ಟ್ರಿಕ್ಸ್ ಕೂಡ ಇರ್ತಾವೆ ಸ್ನೇಹಿತರೆ. ಒಂದೊಂದು ಶಾರ್ಟ್ಕಟ್ ಟ್ರಿಕ್ಸ್ ಕೂಡ ನಿಮಗೆ ಎಕ್ಸಾಮ್ದಾಗ ಯೂಸ್ ಆಗಲ್ಲ. ಒಂದು ಸ್ಟೆಪ್ ಏನಾದರೂ ಮರೆತ್ರಿ ಅಂತ ತಿಳ್ಕೊರಿ, ಎಲ್ಲ ಕ್ವಶನ ಆನ್ಸರ್ ತಪ್ಪಾಗಿಬಿಟ್ಟಿರ್ತದೆ. ಆದಷ್ಟು ಒಂದು ಎರಡು ಲೈನ ಇರೋದಕ್ಕೆ ನೋಡಿದ್ರೆ ಪರವಾಗಿಲ್ಲ.
ಒಂದಿಷ್ಟು ಅಭ್ಯರ್ಥಿಗಳು ಏನು ಮಾಡ್ತಿರ್ ಗೊತ್ತನ, ಘನಮೂಲ ವರ್ಗಮೂಲವನ್ನು ಬ್ಯಾಪಟ್ ಹಾಕೋ ಬದಲಿ ಓ ಸರ್ ಟ್ರಿಕ್ ಹೇಳ್ಯಾರ 25 ಇಂಟು 25 ಹಿಂಗೆಲ್ಲನೂ ಮಾಡಿದನ, 25 1 25, ಮತ್ತು 25 25 ಅಲ್ಲಿ 50 50 ಇದೊಂದು 12ನ್ನು ಸೇರಿಸಿ ಇಷ್ಟೆಲ್ಲ ಸೇರಿಸಿ ಯಾಕೆ 625 ಮಾಡು, ನಾವು ಡೈರೆಕ್ಟ್ ಒಮ್ಮೆ ಹಿಂಗೆ ಸಾಕಷ್ಟು ಟ್ರಿಕ್ ಹೇಳ್ತಾರೆ ಬೇರೆ ಬೇರೆ ಕ್ಲಾಸ್ನಾಗ. ಆ ಟ್ರಿಕ್ಸನ್ನು ಕೇಳ್ಕೊಂಡು ಒಮ್ಮೆ ಐದರಲ್ಲೇ ಮಾಡೋನು, ಒಮ್ಮೆ ಎರಡರಲ್ಲೇ ಮಾಡೋನು, ಹೊಳ್ಳಿ ಒಮ್ಮೆ ಎರಡರ ಮಾಡಿ ಈ ರೀತಿ ಟ್ರಿಕ್ಕನ್ನು ಮಾಡಾಕತ್ತೀರಿ. ಆದರೆ ಇವು ಸರಿಯಲ್ಲ, ಒಂದೊಂದು ಟೈಮ್ ನೀವೆಲ್ಲ ಯೂಸ್ ಆಗಲ್ಲ, ಒಂದೊಂದು ಅಕ್ಷರಗಳಿಗೆ ಯೂಸ್ ಆಕ್ಕವ ವಿನಃ ಎಲ್ಲದಕ್ಕೂ ಕೂಡ ಯೂಸ್ ಆಗಲ್ಲ. ಅದಕ್ಕಾಗಿ ಆದಷ್ಟು ನೀವು ಪ್ರಾಕ್ಟೀಸ್ ಎಷ್ಟು ಮಾಡ್ತೀರ ನೋಡಿ ಅಷ್ಟು ಈಸಿಯಾಗಿ ಬಿಡ್ತಾವೆ. ಎಂಥ ಪ್ರಶ್ನೆ ಇದ್ದರೂ ಕೂಡ ಪ್ರಾಕ್ಟೀಸ್ ಮೇಲೆ ಡಿಪೆಂಡ್ ಆಗಿರ್ತದೆ ಸ್ನೇಹಿತರೆ. ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿರಿ. ಪ್ರತಿನಿತ್ಯ ಏನಂದ್ರೆ 6ರಿಂದ 8 ಗಂಟೆ ಓದ್ರಿ. ಇದರಿಂದ ಆರಾಮಾಗಿ ಈಸಿಯಾಗಿ ನಿಮ್ದು ಯಾವುದೇ ನಿಮ್ಮ ಕನಸಿನ ಉದ್ಯಮ ಕೂಡ ನೀವು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಕ್ಲಾಸಲ್ಲಿ ಕೂಡ 50 ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿರಿ. ನಾವು ಇದೇ ರೀತಿ ಕಂಟಿನ್ಯೂಸ್ ನಿಮ್ಮ ವಿಡಿಯೋ ಏನಾದರೂ ಮಾಡಬೇಕಂತ ಅನ್ಸಿದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿರಿ. ಅಂದಾಗ ವ್ಯೂಸ್ ಜಾಸ್ತಿ ಬಂದ್ರೆ ನಮಗೂ ಕೂಡ ಮಾಡೋಕೆ ಇಂಟ್ರೆಸ್ಟ್ ಬರ್ತದೆ. ಅದೇ ಕಡಿಮೆ 100 200 ಈ ರೀತಿ ಬಂದ್ರಂದ್ರೆ ನಮ್ಮದು ವಿಡಿಯೋನ ಯಾರು ಜಾಸ್ತಿ ನೋಡಲ್ಲ, ಅದೇ ರೀತಿ ಇಷ್ಟಪಡಲತ್ತೆ ವಿಡಿಯೋ ಮಾಡೋದನ್ನು ಕೂಡ ಸ್ಟಾಪ್ ಮಾಡ್ಲಾಗ್ತದೆ. ಅದಕ್ಕಾಗಿ ಪ್ರತಿಯೊಂದು ವಿಡಿಯೋನ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.